ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘ ಇವರ ಆಶ್ರಯದಲ್ಲಿ ದಸರಾ ಉತ್ಸವ ಪ್ರಯುಕ್ತವಾಗಿ ಶ್ರೀ ದೇವಿಯ ಭವ್ಯ ಮೇರವಣಿಗೆ ನವನಗರದ ಕ್ಯಾನ್ಸರ್ ಆಸ್ಪತ್ರೆ ಶ್ರೀ ಮಾರುತಿ ದೇವಸ್ಥಾನದಿಂದ ನವನಗರದ ಮುಖ್ಯ ರಸ್ತೆಯ ಮುಖಾಂತರ ಶ್ರೀ ದೇವಿಯ ಭವ್ಯ ಮೆರವಣಿಗೆಯು ಸಕಲ ವಾದ್ಯಗಳೊಂದಿಗೆ ಶ್ರೀ ಈಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿಜಯಲಕ್ಷ್ಮಿ ದೊಡ್ಡಮನೆ, ದಸರಾ ಉತ್ಸವ ಪ್ರಯುಕ್ತವಾಗಿ 9 ದಿವಸಗಳು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಪ್ರತಿದಿನ ಸಂಜೆ ಮಹಿಳೆಯರ ದಾಂಡ್ಯ ಕಾರ್ಯಕ್ರಮ ಹಾಗೂ ಸ್ಪರ್ಧೆ ಜರುಗಲಿದೆ. ಎಲ್ಲ ನವನಗರದ ಮಹಿಳೆಯರು ಭಾಗವಹಿಸುತ್ತಾರೆ ಎಂದು ತಿಳಿಸಿದರು.
ಆಕ್ಚುಲಿ ಪ್ರತಿ ವರ್ಷನೂ ನವರಾತ್ರಿ ಮಾಡ್ತೀವಿ. ನವದುರ್ಗೆಯರ ತರ ನಾವು ಹೆಣ್ಮಕ್ಳೆಲ್ಲ ಸೇರಿ, ತುಂಬಾ ಜನ ಸೇರಿ ದಾಂಡಿಯಾ ಅಂತೂ ಆಡೇ ಆಡ್ತೀವಿ. ಬಟ್ ಈ ವರ್ಷ ತುಂಬಾ ವಿಶೇಷ ಏನಂದ್ರೆ, 10 ಅಡಿಯ ಒಂದು ನಾವು ನವದುರ್ಗೆ ರೂಪದ ಮೂರ್ತಿಯನ್ನ ತಗೊಂಡ್ ಬಂದು, ಮೆರವಣಿಗೆ ಮುಖಾಂತರ ತಗೊಂಡ್ ಬಂದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದ ನಂತರ ನಾಳೆಯಿಂದ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಒಂದು ಆಟದ ಸ್ಪರ್ಧೆಯನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಮಕ್ಕಳು, ಈ ಹೆಣ್ಮಕ್ಳು ಬಂದಾಗ ಮಕ್ಕಳು ಬಂದೇ ಬರ್ತಾರೆ. ಮಕ್ಕಳಿಗೂ ಕೂಡ ನಾವು ಸ್ಪರ್ಧೆಯನ್ನ ಇಟ್ಟಿದ್ದೀವಿ. ಇವತ್ತು ಕೂಡ ಪ್ರಸಾದನ ಇಟ್ಟಿದ್ದೀವಿ. ಸೊ ಹಾಗಾಗಿ ಪ್ರತಿ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಹೆಚ್ಚೆಚ್ಚಾಗಿ. ಅಂದ್ರೆ ನಮ್ಮ ಹೆಣ್ಮಕ್ಳದ್ದು ಏನು ದೇವಿ ಸ್ವರೂಪ ಅಂತ ನಾವು ಹೆಣ್ಮಕ್ಳಿಗೆ ಹೇಳ್ತೀವಿ. ಸೊ ಅದ್ರದ್ದು ಮಹತ್ವ ಇನ್ನು ಜನರಿಗೆ ಗೊತ್ತಾಗ್ಲಿ ಅಂತ ಇನ್ನು ಜಾಸ್ತಿ, ಮುಂದಿನ ವರ್ಷ ಇನ್ನು ಜಾಸ್ತಿ ಜನ ಸೇರಿ ನಾವು ಮಾಡ್ತಾ ಇದೀವಿ ಸರ್. ಕೊಲ್ಲಾಪುರದಿಂದ ಮೂರ್ತಿಯನ್ನ ತರಿಸಿದ್ದೇವೆ ನಾವು.
ಎಲ್ಲಕ್ಕಿಂತ ಎತ್ತರವಾದ ಮೂರ್ತಿ.
ಇಡೀ ಹುಬ್ಳಿ ಧಾರವಾಡದಲ್ಲಿ ತುಂಬಾ ಎತ್ತರವಾದ 10 ಅಡಿಯ ದೇವಿ ಮೂರ್ತಿ ಸರ್ ನಮ್ದು.
ನವನಗರದಲ್ಲಿ ದಸರಾ ಹಬ್ಬನ ಆಚರಿಸ್ತಿದ್ದೇವೆ. ಅದಕ್ಕೋಸ್ಕರ ಇವತ್ತು ನಾವು ದೇವಿ ಮೂರ್ತಿಯನ್ನ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ಕೋತಾ ಬಂದೇವೆ. ತುಂಬಾ ಸಂತೋಷ ಆಗ್ತಿದೆ. ಮತ್ತೆ ಇನ್ನೊಂದು ಸ್ವಲ್ಪ ಟೈಮ್ ಅಲ್ಲಿ ದಾಂಡಿಯಾ ಚಾಲೂ ಆಗ್ತದೆ. ಇನ್ನೂ ತುಂಬಾ ಖುಷಿ ನಮ್ಗೆ. ದಾಂಡಿಯಾ ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ನಾವು ಅಷ್ಟೆಲ್ಲ ರೆಡಿಯಾಗಿ ಬರ್ತೇವೆ. ಅದಕ್ಕೋಸ್ಕರ ನಾವು ಈಗ ಎಲ್ಲ ಹೆಣ್ಮಕ್ಳ ಒಂಥರ ಮಿಂಚಿ ಮಿಂಚಾಗಿ ಬಂದೇವೆ. ಅದು ಈಗ ದಾಂಡಿಯಾ ಚಾಲೂ ಆಗ್ತಿದೆ. ದೇವಿನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಆದ ನಂತರವೇ ನಾವು ದಾಂಡಿಯಾ ಚಾಲೂ ಮಾಡ್ತಿದ್ದೇವೆ. ನಮ್ಗೆಲ್ಲ ತುಂಬಾ ಖುಷಿ ಆಗ್ತಿದೆ, ಹ್ಯಾಪಿ ಆಗ್ತಿದೆ ಸರ್. 9 ದಿನಾನು ನಾವು ಬರ್ತೇವ್ರಿ. 9 ದಿನಾನು ನಾವು ದಾಂಡಿಯಾ ಆಡ್ತೇವ್ರಿ. ನಾವ್ ಇಷ್ಟೇ ಅಲ್ಲ, ಈಗ ಇನ್ನೂ ತುಂಬಾ ಜನ ಬರ್ತಾರ್ರಿ. ಇನ್ನೂ ಟೈಮ್ ಆಗ್ಲಿಲ್ಲಲ್ಲ, ಅದಕ್ಕೋಸ್ಕರ ಇಷ್ಟೇ ಇದ್ದೇವೆ. ಇನ್ನೂ ತುಂಬಾ ಜನ ಬಂದು ನಾವು ದಾಂಡಿಯಾನ ಆಡ್ತೇವ್ರಿ. ತುಂಬಾ ಸಂತೋಷ ರೀ ನಮ್ಗೆ.
ನಂತರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಾತನಾಡಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದುರ್ಗಾ ಮಾತಾವನ್ನು ಮೂರ್ತಿ ಇಟ್ಟಿದ್ದೇವೆ.
ಎಲ್ಲ ಹೆಣ್ಮಕ್ಳ ಒಂದು ಹಬ್ಬ ಇದು. ಮನೆ ಮನೆಯೇ ಗಣಪತಿ ಆಯ್ತು, ಗಂಡ್ಮಕ್ಳದೆಲ್ಲ ಆಗ್ತಾ ಇರುತ್ತೆ. ಈ ಸಲ ಹೆಣ್ಮಕ್ಳು ಅಂತ ಒಂದು ಉತ್ಸಾಹದಿಂದ 9 ದಿನ ಬೆಳಿಗ್ಗೆ 3ರಿಂದ 4 ಗಂಟೆಗೆ ಎದ್ದು ಅವರು ಬನ್ನಿ ಗಿಡಕ್ಕೆ ಹೋಗೋದು, ಒಂದು ಒಂದು ಹಬ್ಬದ ವಾತಾವರಣ ಒಂದು 9 ದಿನ ಒಂದು ಮಾಡ್ತಾರೆ. ಅವ್ರಿಗೂ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಧನ್ಯವಾದ.
ಸರ್, ಆನಂದ್ ಕುಮಾರ್ ಶರ್ಮಾ ಅಂತ ಹೇಳಿ. ನಾವು ಈ ಸಲ ಒಂದನೇ ಸಲ ನಮ್ಮ ನವನಗರದಿಂದ, ನಮ್ಮ ನವನಗರ ಹಿತೋದಾರ ಸಂಘದಿಂದ ನಾವು ಫಸ್ಟ್ ಟೈಮ್ 10 ಅಡಿ ಮೂರ್ತಿಯನ್ನು ಇದು ಹುಬ್ಳಿ ಧಾರವಾಡ ಮಹಾದುರ್ಗಾ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಕೆಲವು ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ನಮ್ಮ ಇದು ಮೇನ್ ಇದಕ್ಕೆ ಉದ್ದೇಶ ಏನಂದ್ರೆ, ಹೆಣ್ಣು ಮಕ್ಕಳಿಗೆ ಬಗ್ಗೆ, ಸಣ್ಣ ಮಕ್ಕಳ ಬಗ್ಗೆ ಎಲ್ಲ ಜಾಗೃತ, ಆ ವಿಷಯಕ್ಕೆ ನಾವು ಈ ಫಂಕ್ಷನ್ ಮಾಡಿದ್ದೀವಿ. ಇನ್ನು ನಾವು ಇದನ್ನು ಎಲ್ಲರೂ ಹೆಚ್ಚಾಗಿಂದ ಎಲ್ಲರೂ ಎಲ್ಲರೂ ದುರ್ಗಾ ಮೂರ್ತಿಯನ್ನು ಇಡಬೇಕು, ಈ ಹಬ್ಬನ ಒಳ್ಳೆ ರೀತಿಯಲ್ಲಿ ಆಚರಿಸ್ಬೇಕು. ದಂಡ ಬರೀ ಡಿಜೆ ಆ ಸೌಂಡ್ ಸಿಸ್ಟಮ್ ಎಲ್ಲ ಹಚ್ಚಬಾರ್ದು. ಜಾಂಜು ಅದು ಇದು ನಮ್ದೇನು ನಮ್ಮ ಹಳೆ ಕಲ್ಚರ್ ಏನಿದೆ ಅದನ್ನೆಲ್ಲ ಮಾಡಿ ಮತ್ತು ಎಲ್ಲರೂ ಇದನ್ನು ಹೆಚ್ಚನ್ನು ಹೆಚ್ಚಂತೂ ಮಾಡ್ಬೇಕಂತೇಳಿ ಎಲ್ಲರಿಗೂ ಇದು ಮಾಡ್ತಾರೆ. ನಮಸ್ಕಾರ.
ನವನಗರದ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. Raw News Kannada, Hubballi.